ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ಮಹಾಭಾರತದ 79ನೇ ಎಪಿಸೋಡ್. ಯುಧಿಷ್ಠಿರನು ತನ್ನ ತಮ್ಮಂದಿರು ಸರೋವರದ ಬಳಿ ಸತ್ತು ಮಲಗಿರುವುದನ್ನು ನೋಡಿ ಅವನಿಗೆ ಏನು ಮಾಡಬೇಕೆಂದು ತೋರದಾಯಿತು. ಇಲ್ಲಿ ಯುದ್ಧವೇನೂ ನಡೆದಂತಿಲ್ಲ, ಏನೋ ಮೋಸ ನಡೆದಿರಬೇಕು, ಯಾರು ಹೀಗೆ ಮಾಡಿರಬಹುದು ಎಂದು ದುಃಖದಿಂದ ಯುಧಿಷ್ಠಿರನಿಗೆ ಪ್ರಜ್ಞೆ ತಪ್ಪುವಂತಾಯಿತು. ಆಗ ಯುಧಿಷ್ಠಿರನು ತನ್ನಲ್ಲಿ ತಾನೇ ಅಂದ್ಕೊಳ್ತಾನೆ, ನನ್ನಿಂದಾಗಿಯೇ ಈ ನಾಲ್ವರು ಸತ್ತು ಮಲಗಿದ್ದಾರೆ, ಇವರನ್ನುಳಿದು ನಾನು ಹೇಗೆ ತಾನೇ ಬದುಕಿರಲಿ? ಅಯ್ಯೋ ವಿಧಿಯೇ, ನನ್ನನ್ನು ಮಾತ್ರವೇ ಏಕೆ ಉಳಿಸಿರುವೆ? ಇವರಿಗೆ ಬಂದ ಸಾವು ನನಗೂ ಏಕೆ ಬರುತ್ತಿಲ್ಲ ಎಂದು ವಿಲಾಪಿಸತೊಡಗಿದನು. ದುಃಖವನ್ನು ತಡೆಯಲಾರದೆ ಹುಚ್ಚನಂತಾದನು. ದೃಷ್ಟಿ ನೀರಿನ ಮೇಲೆ ಬೀಳಲು ಬಾಯಾರಿಕೆಯಾಗುತ್ತದೆ. ಅವನು ನೀರು ಕುಡಿಯುವುದಕ್ಕಾಗಿ ಸರೋವರದ ಬಳಿ ಹೋಗುತ್ತಾನೆ. ಬೊಗಸೆಯಲ್ಲಿ ನೀರನ್ನು ತೆಗೆದುಕೊಂಡು ಇನ್ನೇನು ಕುಡಿಯುವಷ್ಟರಲ್ಲಿ ಭೀಮಾರ್ಜುನ ನಕುಲ ಸಹದೇವರಿಗೆ ಕೇಳಿಸಿದ ಧ್ವನಿಯು ಧರ್ಮರಾಜನಿಗೂ ಕೇಳಿಸಿತು. ಎತ್ತಿಕೊಂಡಿದ್ದ ನೀರನ್ನು ಕೆಳಗೆ ಹಾಕಿ ಸುತ್ತಲೂ ನೋಡುತ್ತಾನೆ. ಆ ಧ್ವನಿಯು ಹೇಳುತ್ತದೆ, ನಾನೊಬ್ಬ ಯಕ್ಷ, ಈ ಸರೋವರ ನನ್ನದು. ನನ್ನ ಪ್ರಶ್ನೆಗಳಿಗೆ ಉತ್ತರಿಸುವ ಮೊದಲು ಇಲ್ಲಿ ಯಾರೂ ನೀರು ಕುಡಿಯುವಂತಿಲ್ಲ. ನಾನು ನಿನ್ನ ಸಹೋದರರಿಗೆ ಹೇಳಿದೆ, ನನ್ನ ಮಾತು ಕೇಳದೆ ನೀರು ಕುಡಿದು ಎಲ್ಲರೂ ಸತ್ತು ಬಿದ್ದಿದ್ದಾರೆ ಎಂದಿತು. ಯುಧಿಷ್ಠಿರನು ಕೇಳುತ್ತಾನೆ, ನೀನ್ಯಾರು ಯಕ್ಷ? ಮಹಾಬಲಶಾಲಿಗಳಾದ ನನ್ನ ಈ ಸಹೋದರರನ್ನು ಪೆಟ್ಟೆ ಕೊಡದೆ ಸಾಯಿಸಿರುವೆ. ನೀನು ಅವರನ್ನು ಜೀವಕ್ಕಾಗಿ ಹೊರಡುವುದಕ್ಕೆ ಸಹ ಬಿಡದೆ ಹೇಗೆ ಸಾಯಿಸಿದೆ? ನೀನು ಯಾರಾದರೂ ಆಗಿರು, ನಿನ್ನ ಬಗ್ಗೆ ನನಗೆ ಭಯವಾಗಿದೆ. ನೀನ್ಯಾರು ಸ್ವಾಮಿ, ಪ್ರತ್ಯಕ್ಷನಾಗು ಎನ್ನಲು ತಾಳೆಯ ಮರದಂತೆ ಭೂತಾಕಾರವಾಗಿದ್ದ, ಸೂರ್ಯಾಗ್ನಿಗಳಂತೆ ಜ್ವಾಲಿಸುತ್ತಿದ್ದ ಕಣ್ಣುಗಳಲ್ಲಿ ಯಕ್ಷನು ಯುಧಿಷ್ಠಿರನ ಮುಂದೆ ಕಾಣಿಸಿಕೊಂಡು, ನನ್ನ ಈ ಸರೋವರದಲ್ಲಿ ನನ್ನ ಮಾತನ್ನು ಮೀರಿ ನೀರು ಕುಡಿದರೆ ನಿನಗೂ ಇದೇ ಗತಿಯಾಗುತ್ತದೆ ಎಂದನು. ಯುಧಿಷ್ಠಿರನು ಆ ಮಹಾಕಾರಕ್ಕೆ ನಮಸ್ಕರಿಸಿ, ನಿನ್ನ ದರ್ಶನ ಪಡೆದ ನಾನು ಧನ್ಯ. ನಿನ್ನ ಮಾತನ್ನು ಮೀರಿ ನಾನು ನಿನ್ನನ್ನು ಅಗೌರವಿಸುವುದಿಲ್ಲ. ಈ ಸರೋವರ ನಿನ್ನದೆಂದ ಮೇಲೆ ನನಗೆ ಇಲ್ಲಿ ನೀರು ಕುಡಿಯಲು ಏನೇನೂ ಹಕ್ಕಿಲ್ಲ. ನಿನ್ನ ಪ್ರಶ್ನೆಗಳಿಗೆ ನನ್ನಿಂದಾದಷ್ಟು ಮಟ್ಟಿಗೆ ಉತ್ತರಿಸಲು ಪ್ರಯತ್ನಿಸುತ್ತೇನೆ, ಕೇಳು ಎಂದು ಹೇಳುತ್ತಾನೆ. ಆಗ ಯಕ್ಷನು ಹೇಳುತ್ತಾನೆ, ನಿನ್ನ ವಿನಯದಿಂದ ನನಗೆ ಸಂತೋಷವಾಗಿದೆ, ನಿನಗೆ ಒಳ್ಳೆಯದಾಗಲಿ ಎಂದು ಪ್ರಶ್ನೆ ಕೇಳತೊಡಗಿದನು.
ಸೂರ್ಯನನ್ನು ಉದಯಿಸುವಂತೆ ಮಾಡುವುದು ಯಾವುದು? ಅವನೊಡನೆ ಚಲಿಸುವವರಾರು? ಅವನು ಅಸ್ತಮಿಸುವಂತೆ ಮಾಡುವುದ್ಯಾವುದು? ಅವನ ನೆಲೆ ಎಲ್ಲಿ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಬ್ರಹ್ಮನು ಸೂರ್ಯನ ಉದಯಕ್ಕೆ ಕಾರಣನು, ಅವನೊಡನೆ ಚಲಿಸುವವರು ದೇವತೆಗಳು, ಅವನು ಅಸ್ತಮಿಸುವಂತೆ ಮಾಡುವುದು ಧರ್ಮ, ಸತ್ಯವು ಅವನ ನೆಲೆ ಎಂದು ಯುಧಿಷ್ಠಿರನು ಹೇಳುತ್ತಾನೆ. ಯಕ್ಷನು ಮತ್ತೊಮ್ಮೆ ಪ್ರಶ್ನಿಸುತ್ತಾನೆ, ಬ್ರಹ್ಮನು ವಿದ್ಯಾವಂತನಾಗುವುದು ಹೇಗೆ? ಮಹತ್ವವಾದುದನ್ನು ಪಡೆಯುವುದೊಂದು ಯಾವಾಗಲೂ ಒದಗುವ ಸಹಾಯ ಯಾವುದು? ಅದನ್ನು ಪಡೆದುಕೊಳ್ಳುವುದು ಹೇಗೆ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ವೇದಾಧ್ಯಯನದ ಮೂಲಕ ವಿದ್ಯಾವಂತನಾಗಬಹುದು. ಮಹತ್ವದನ್ನು ಪಡೆಯುವುದೇ ತಪಸ್ಸಿನಿಂದ. ವಿವೇಕವು ಸರ್ವಸ್ವ ಒದಗುವ ಸಹಾಯ. ಹಿರಿಯರ ಸೇವೆಯಿಂದ ಅದನ್ನು ಗಳಿಸಿಕೊಳ್ಳಬಹುದು ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ, ಬ್ರಾಹ್ಮಣರಿಗೆ ದೇವತ್ವ ಬರುವುದು ಯಾವುದರಿಂದ? ಅವರನ್ನು ಮನುಷ್ಯರಾಗಿ ಇಟ್ಟಿರುವುದು ಯಾವುದು? ಅವರು ಉತ್ತಮರಾಗುವುದು ಕೆಟ್ಟವರಾಗುವುದು ಯಾವುದರಿಂದ ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಬ್ರಾಹ್ಮಣರಿಗೆ ಅಧ್ಯಯನ ಅಧ್ಯಾಪನಗಳಿಂದ ದೇವತನ, ಮರಣದಿಂದಾಗಿ ಮನುಷ್ಯತ್ವ, ಅವರನ್ನು ಉತ್ತಮರಾಗಿಸುವುದು ತಪಸ್ಸು, ಅವರು ಕೆಟ್ಟವರಾಗುವುದು ದೂಷಣೆಯಿಂದ. ಯಕ್ಷನು ಮತ್ತೊಮ್ಮೆ ಕೇಳುತ್ತಾನೆ,
ಕ್ಷತ್ರಿಯರಿಗೆ ದೇವತ್ವ ಬರುವುದು ಯಾವುದರಿಂದ? ಅವರನ್ನು ಮನುಷ್ಯರಾಗಿ ಇಟ್ಟಿರುವುದು ಯಾವುದು? ಅವರು ಉತ್ತಮರಾಗುವುದು ಕೆಟ್ಟವರಾಗುವುದು ಹೇಗೆ?
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಕ್ಷತ್ರಿಯರಿಗೆ ದೇವತನ ಶಸ್ತ್ರಾಸ್ತ್ರಗಳಿಂದ, ಅವರನ್ನು ಮನುಷ್ಯರಾಗಿಸುವುದು ಭಯ, ಅವರು ಉತ್ತಮರಾಗುವುದು ಯಜ್ಞದಿಂದ, ಕೆಟ್ಟವರಾಗುವುದು ಶರಣಾಗತರನ್ನು ಕೈ ಬಿಡುವುದರಿಂದ ಎಂದು ಹೇಳುತ್ತಾನೆ. ಯಕ್ಷನು ಮತ್ತೆ ಕೇಳುತ್ತಾನೆ,
ಯಜ್ಞಗಳಲ್ಲಿ ಸಮವೆಂದರೇನು? ಯಜಸ್ಸು ಎಂದರೇನು? ಯಜ್ಞದ ಆಶ್ರಮ ಯಾವುದು? ಯಾವುದು ಯಜ್ಞಕ್ಕೆ ಅವಶ್ಯಕ?
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಯಜ್ಞದಲ್ಲಿ ಜೀವವೇ ಸಮ, ಮನಸ್ಸೇ ಯಜ್ಞದ ಯಜು, ಋಕ್ಕೆ ಯಜ್ಞದ ಆಶ್ರಯ, ಯಜ್ಞಕ್ಕೆ ಬೇಕಾಗಿರುವುದು ಋಕ್ಕೆ ಎಂದು ಹೇಳುತ್ತಾನೆ. ಯಕ್ಷನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ.
ಭೂಮಿಗಿಂತಲೂ ತೂಕವಾದದ್ದು ಯಾವುದು? ಅಂತರಿಕ್ಷಕ್ಕಿಂತಲೂ ಎತ್ತರವಾದದ್ದು ಯಾವುದು? ಗಾಳಿಗಿಂತ ವೇಗವಾದದ್ದು ಯಾವುದು? ಹುಲ್ಲಿನ ದಳಗಳಿಗಿಂತಲೂ ಅಧಿಕ ಸಂಖ್ಯೆಯಲ್ಲಿರುವವು ಯಾವುವು ಎಂದು
ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ಭೂಮಿಗಿಂತಲೂ ತೂಕವಾದ ವಸ್ತು ತಾಯಿ, ಅಂತರಿಕ್ಷಕ್ಕಿಂತಲೂ ಎತ್ತರವಾದದ್ದು ತಂದೆ, ಗಾಳಿಗಿಂತ ವೇಗವಾದದ್ದು ಮನಸ್ಸು, ಅಧಿಕ ಸಂಖ್ಯೆಯಲ್ಲಿರುವವು ಚಿಂತೆಗಳು ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮಾನವೀಯ ಮೌಲ್ಯಗಳು ಮುಖ್ಯವಾಗಿ ಇರುವುದೆಲ್ಲಿ? ಕೀರ್ತಿಯು ಮುಖ್ಯವಾಗಿ ಇರುವುದೆಲ್ಲಿ? ಸ್ವರ್ಗವು ಮುಖ್ಯವಾಗಿ ಇರುವುದೆಲ್ಲಿ? ಸುಖವು ಮುಖ್ಯವಾಗಿರುವುದೆಲ್ಲಿ
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ಮಾನವೀಯ ಮೌಲ್ಯವಿರುವುದು ಔದಾರ್ಯದಲ್ಲಿ, ಕೀರ್ತಿ ಇರುವುದು ದಾನದಲ್ಲಿ, ಸ್ವರ್ಗವು ಇರುವುದು ಸತ್ಯದಲ್ಲಿ, ಸುಖವು ಮುಖ್ಯವಾಗಿ ಇರುವುದು ಒಳ್ಳೆಯ ನಡತೆಯಲ್ಲಿ ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮನುಷ್ಯನ ಆತ್ಮನು ಯಾರು? ಮನುಷ್ಯನಿಗೆ ದೈವದತ್ತವಾದ ಮಿತ್ರನಾರು? ಅವನ ಮುಖ್ಯ ಆಧಾರವಾಗುವುದು ಅತ್ಯಂತ ಪ್ರಕೀರ್ತಿವಾದುದು ಯಾವುದು
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಮನುಷ್ಯನಿಗೆ ಅವನ ಮಗನೇ ಆತ್ಮ, ಹೆಂಡತಿಯೇ ಭಗವಂತನು ಅನುಗ್ರಹಿಸಿದ ಮಿತ್ರ, ಮೇಘಗಳೇ ಅವನ ಮುಖ್ಯ ಆಧಾರ, ಅತ್ಯಂತ ಪ್ರಕೀರ್ತಿವಾದದ್ದು ಕೌಶಲ್ಯ ಎಂದು ಉತ್ತರ ನೀಡುತ್ತಾನೆ. ಯಕ್ಷನು ಮತ್ತೊಮ್ಮೆ ಕೇಳುತ್ತಾನೆ,
ದಾನ ಸಾಧನಗಳಲ್ಲಿ ಉತ್ತಮವಾದುದು ಯಾವುದು? ದಾನಗಳಲ್ಲಿ ಉತ್ತಮವಾದುದು ಯಾವುದು? ಉತ್ತಮ ಲಾಭವಾಗುವುದು ಉತ್ತಮೋತ್ತಮ ಕರ್ತವ್ಯ ಯಾವುದು? ಸುಖಗಳಲ್ಲಿ ಉತ್ತಮವಾದುದು ಯಾವುದು
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ದಕ್ಷತೆಯು ಉತ್ತಮ ಧನ ಸಾಧನ, ವಿದ್ಯಾದಾನವೇ ಉತ್ತಮ ದಾನ, ಆರೋಗ್ಯವೇ ಉತ್ತಮ ಲಾಭ, ಅಹಿಂಸೆಯೇ ಉತ್ತಮೋತ್ತಮ ಕರ್ತವ್ಯ, ತೃಪ್ತಿಯೇ ಉತ್ತಮವಾದ ಸುಖ ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮನುಷ್ಯನು ಯಾವುದನ್ನು ನಿಗ್ರಹಿಸಿದರೆ ಸುಖವಿರುವುದಿಲ್ಲ, ಯಾವುದನ್ನು ಬಿಟ್ಟರೆ ಪ್ರಿಯನಾಗುತ್ತಾನೆ, ಯಾವುದನ್ನು ಬಿಟ್ಟರೆ ಪರಿತಾಪವಿರುವುದಿಲ್ಲ, ಯಾವುದನ್ನು ಬಿಟ್ಟರೆ ಸಿರಿವಂತನಾಗುತ್ತಾನೆ, ಯಾವುದನ್ನು ಬಿಟ್ಟರೆ ಸುಖಿಯಾಗಿರುತ್ತಾನೆ ಎಂದು ಕೇಳುತ್ತಾನೆ.
ಅದಕ್ಕೆ ಯುಧಿಷ್ಠಿರನು, ಮನಸ್ಸನ್ನು ನಿಗ್ರಹಿಸಿದರೆ ಸುಖವಿರುವುದಿಲ್ಲ, ಗರ್ವವನ್ನು ಬಿಟ್ಟರೆ ಮನುಷ್ಯನು ಪ್ರಿಯನಾಗುತ್ತಾನೆ, ಕ್ರೋಧವನ್ನು ಬಿಟ್ಟರೆ ಪರಿತಾಪವಿರುವುದಿಲ್ಲ, ಕಾಮವನ್ನು ಬಿಟ್ಟರೆ ಸಿರಿವಂತನಾಗುತ್ತಾನೆ, ಲೋಪವನ್ನು ಬಿಟ್ಟರೆ ಸುಖಿಯಾಗುತ್ತಾನೆ ಎಂದು ಹೇಳುತ್ತಾನೆ. ಆಗ ಯಕ್ಷನು ಮತ್ತೊಮ್ಮೆ ಕೇಳುತ್ತಾನೆ, ಕ್ಷಮೆಯ ಮುಖ್ಯವಾದ ಅಂಶ ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಕ್ಷಮೆಯೇ ಮುಖ್ಯವಾದ ಅಂಶವೆಂದರೆ ಶತ್ರುತ್ವವನ್ನು ಸಹಿಸಿಕೊಳ್ಳುವುದು ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಯಾವನನ್ನು ಪ್ರಾಮಾಣಿಕನೆನ್ನಬಹುದು, ಯಾವನನ್ನು ಅಪ್ರಾಮಾಣಿಕನೆನ್ನಬಹುದು
ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಹಿತವನ್ನು ಬಯಸುವವನು ಅವನನ್ನು ಪ್ರಾಮಾಣಿಕನೆನ್ನಬಹುದು, ಯಾವನು ದಯಾಶೀಲನಲ್ಲವೋ ಅವನನ್ನು ಅಪ್ರಾಣಿಕನೆನ್ನಬಹುದು ಎಂದು ಹೇಳುತ್ತಾನೆ. ಯಕ್ಷನು ಮತ್ತೊಂದು ಪ್ರಶ್ನೆಯನ್ನು ಕೇಳುತ್ತಾನೆ.
ಮನುಷ್ಯನಿಗೆ ಅಜ್ಞಾನ ಯಾವುದು, ಸೋಮಾರಿತನ ಯಾವುದು, ಸ್ನಾನ ಯಾವುದು, ದುಷ್ಟತನ ಯಾವುದು, ಅಹಂಕಾರ ಯಾವುದು ಎಂದು
ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ತನ್ನ ಕರ್ತವ್ಯಗಳನ್ನು ತಿಳಿಯದೇ ಇರುವುದೇ ಅಜ್ಞಾನ, ತಿಳಿದು ಕರ್ತವ್ಯಗಳನ್ನು ನಿರ್ವಹಿಸದೇ ಇರುವುದು ಸೋಮಾರಿತನ, ಮನಃಶುದ್ಧಿಯೇ ನಿಜವಾದ ಸ್ನಾನ, ಇನ್ನೊಬ್ಬರ ಬಗ್ಗೆ ಕೆಟ್ಟದನ್ನು ಆಡುವುದು ದುಷ್ಟತನ, ತಾನೇ ಕರ್ತ
ಎಂದುಕೊಳ್ಳುವುದು ಅಹಂಕಾರ
ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಮನುಷ್ಯನು ಯಾವುದರಿಂದ ಬ್ರಾಹ್ಮಣನಾಗುತ್ತಾನೆ?
ಅದಕ್ಕೆ ಯುಧಿಷ್ಠಿರನು ಹೇಳುತ್ತಾನೆ, ಹುಟ್ಟಿನಿಂದಾಗಲಿ ವೇದ ಅಧ್ಯಯನದಿಂದಾಗಲಿ ಒಬ್ಬನು ಬ್ರಾಹ್ಮಣನಾಗುವುದಿಲ್ಲ. ಒಳ್ಳೆಯ ನಡತೆಯಿಂದ ಮಾತ್ರವೇ ಬ್ರಾಹ್ಮಣನೆನಿಸಿಕೊಳ್ಳುತ್ತಾನೆ ಎಂದು ಹೇಳುತ್ತಾನೆ. ಯಕ್ಷನು ಕೇಳುತ್ತಾನೆ,
ಈ ಪ್ರಪಂಚದಲ್ಲಿ ಅತ್ಯಾಶ್ಚರ್ಯವಾದದ್ದು ಯಾವುದು
ಎಂದು ಕೇಳಿದಾಗ ಯುಧಿಷ್ಠಿರನು, ಪ್ರತಿದಿನವೂ ಅಸಂಖ್ಯ ಜೀವಗಳು ಮೃತ್ಯು ದೇಗುಲಗಳನ್ನು ಹೊಂದಿರುವುದನ್ನು ನೋಡಿಯೂ ಬದುಕಿರುವವರು
ತಾವು ಶಾಶ್ವತವೆಂದು
ತಿಳಿದುಕೊಂಡಿರುವುದು ಎಂದು ಹೇಳುತ್ತಾನೆ. ಆಗ ಯಕ್ಷನು ಕೇಳುತ್ತಾನೆ, ಹಾಗಿದ್ದರೆ ಪಾಲಿಸಬೇಕಾದ ಮಾರ್ಗ ಯಾವುದು ಎಂದು ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ವಾದ ವಿವಾದಗಳು ನಮ್ಮನ್ನು ಎಲ್ಲಿಗೂ ಕೊಂಡೊಯ್ಯುವುದಿಲ್ಲ. ಶ್ರುತಿಗಳಲ್ಲೇ ಒಂದರಿಂದ ಇನ್ನೊಂದು ಭಿನ್ನವಾಗಿರುವವು. ಪರಮ ಸತ್ಯವನ್ನು ಹೇಳಿರುವ ಒಬ್ಬ ಋಷಿಯೂ ಇಲ್ಲ. ಕರ್ತವ್ಯ ಧರ್ಮಗಳನ್ನು ಕುರಿತಾದ ಸತ್ಯ ಗವಿಗಳಲ್ಲಿ ಅಡಗಿ ಹೋಗಿದೆ. ಆದ್ದರಿಂದ ದೊಡ್ಡವರು ಅನುಸರಿಸಿ ನಡೆದಿರುವುದೇ ಮಾರ್ಗ ಎಂದುಕೊಳ್ಳಬೇಕು ಎಂದು ಹೇಳುತ್ತಾನೆ. ಆಗ ಯಕ್ಷನು ಕೇಳುತ್ತಾನೆ,
ನಿಜವಾದ ಮನುಷ್ಯನೆನ್ನಿಸಿಕೊಳ್ಳಬಲ್ಲವನು ಯಾರು ಎಂದು
ಕೇಳುತ್ತಾನೆ. ಅದಕ್ಕೆ ಯುಧಿಷ್ಠಿರನು, ಯವನ ಸತ್ಕಾರ್ಯಗಳ ಕೀರ್ತಿಯು ಭೂಮಂಡಲದಲ್ಲೆಲ್ಲ ಹರಡಿ ಸ್ವರ್ಗವನ್ನು ತಲುಪಿರುವುದೋ ಮತ್ತು ಎಲ್ಲಿಯವರೆಗೂ ಆ ಕೀರ್ತಿ ಹಾಗೆಯೇ ಉಳಿದಿರುವುದೋ ಅಲ್ಲಿಯವರೆಗೆ ಅಂಥವನನ್ನು ಮನುಷ್ಯ ಎಂದು ಕರೆಯಬಹುದು ಎಂದು ಹೇಳುತ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಮಹಾಭಾರತ ವಿಡಿಯೋಸ್ಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.